ಬೈಬಲಲ್ಲಿ ನಾವು ಈ ರೀತಿ ಗಮನಿಸ್ತೇವೆ, ಕರ್ತನೇ ನಾವು ನಿನ್ನ ನಾಮದಲ್ಲಿ ಮಾಡುವಂತ ಕ್ರಿಯೆಗಳು ಎಂಬುದಾಗಿ. ಕೆಲವರು ದೇವರ ನಾಮದ ನಿಮಿತ್ತವಾಗಿ ಸ್ವಂತ ಲಾಭಗಳನ್ನ, ಸ್ವಂತ ಸ್ಥಾನಗಳನ್ನ, ಸ್ವಂತ ಹೆಸರುಗಳನ್ನ, ಸ್ವಂತ ಫಲಗಳನ್ನ, ಸ್ವಂತ ತಮಗಾಗಿ ದ್ರವ್ಯಗಳನ್ನ ಕೂಡಿಟ್ಟುಕೊಂಡಾಗ, ಇನ್ನೊಂದು ಗುಂಪಿನ ಜನ ದೇವರ ವಾಕ್ಯಕ್ಕಾಗಿ, ಕರ್ತನಾದಂಥ ಯೇಸು ಕ್ರಿಸ್ತನ ಸಾಕ್ಷಿಯ ನಿಮಿತ್ತವಾಗಿ ಕಷ್ಟಗಳನ್ನು ಅನುಭವಿಸುವಂತ ಒಂದು ಗುಂಪಿನ ಜನ ಇದ್ದಾರೆ. ನಾನು ಅವರಿಗೆ ಒಂದು ಕಿವಿ ಮಾತಾಗಿ ಹೇಳ್ತೇನೆ, ಒಂದು ದಿವಸ ಯೇಸು ಸ್ವಾಮಿ ಮಧ್ಯಾಕಾಶದಲ್ಲಿ ಆತನು ಪ್ರತ್ಯಕ್ಷನಾಗ್ಲಿಕ್ಕಾಗಿ ಹೋಗುತ್ತಾನೆ. ಒಂದು ದಿವಸ ಯೇಸು ಸ್ವಾಮಿ ಮಧ್ಯಾಕಾಶದಲ್ಲಿ ಪ್ರತ್ಯಕ್ಷನಾದಾಗ ಅವನವನು ಕಟ್ಟಿದ್ದು ಪ್ರತಿಯೊಂದು ಆ ಬೆಂಕಿಯಲ್ಲಿ ಹಾದು ಹೋಗಲೇಬೇಕು. ಬೆಂಕಿಯಲ್ಲಿ ಹಾದು ಹೋದಾಗ ತಾನು ಕಟ್ಟಿದ್ದು ಯಾವುದು ಕೊನೆಯವರೆಗೂ ನಿಲ್ಲುತ್ತೋ ಅವನು ಮಾತ್ರನೇ ಆ ದಿನದಲ್ಲಿ ಪ್ರತಿಫಲ ಹೊಂದುತ್ತಾನೆ. ಆ ಬೆಂಕಿಯಲ್ಲಿ ಹಾದು ಹೋದಾಗ ನೆಲೆ ನಿಲ್ಲದಿರುವಂಥದ್ದು ಯಾವುದು ಸಹ ಕರ್ತನಿಂದ ಅಲ್ಲಿ ಪ್ರತಿಫಲ ಹೊಂದುವುದಕ್ಕೆ ಸಾಧ್ಯ ಇಲ್ಲ. ಇವತ್ತು ಒಂದು ಮಾತು, ಕಿವಿ ಮಾತು ನಾನು ಹೇಳ್ತೇನೆ, ಕ್ರಿಸ್ತನ ನಾಮದ ನಿಮಿತ್ತವಾಗಿ ಕಷ್ಟಗಳನ್ನು ಅನುಭವಿಸುವುದಕ್ಕೆ, ದೇವರ ವಾಕ್ಯದ ನಿಮಿತ್ತವಾಗಿ ಹಿಂಸೆಗಳನ್ನು ತಾಳಿಕೊಳ್ಳೋದಕ್ಕೆ, ಸುವಾರ್ತೆಯ ನಿಮಿತ್ತವಾಗಿ ಕಷ್ಟಗಳನ್ನು ಅನುಭವಿಸೋದಕ್ಕೆ ನಿಮಗೆ ಭಾಗ್ಯ ದೊರಕಿದೆಯಾ? ನಿಮ್ಮಷ್ಟು ಭಾಗ್ಯವಂತರು ಈ ಲೋಕದಲ್ಲಿ ಬೇರೆ ಯಾರು ಇಲ್ಲ. ಕಾರಣವೇನೆಂದ್ರೆ ಕರ್ತನು ಪ್ರತ್ಯಕ್ಷನಾದಾಗ, ಹಿರಿಯ ಕುರುಬನ ಮಧ್ಯಾಕಾಶದಲ್ಲಿ ಪ್ರತ್ಯಕ್ಷನಾದಾಗ ನಿಮಗೆ ದೊರಕಲಿಕ್ಕೆ ಹೋಗುವಂತ ಪ್ರತಿಫಲ ಅದು ಸಾಧಾರಣವಾದದಲ್ಲ. ನಿಮಗೆ ದೊರಕಲಿಕ್ಕೆ ಹೋಗುವಂತ ಪ್ರತಿಫಲ ಅದು ಶ್ರೇಷ್ಠವಾದದ್ದು. ಇವತ್ತು ಒಂದು ಮಾತು ಬೆಳ್ಳಾರಿಗೆ ನಾನು ಕೂಗಿ ಹೇಳ್ತೇನೆ, ಇವತ್ತು ದೇವರ ವಾಕ್ಯಕ್ಕಾಗಿ ನಾವು ಜೀವಿಸುತ್ತಾ ಇದ್ದೇವ, ಕರ್ತನಾದಂತ ಯೇಸು ಕ್ರಿಸ್ತನ ಸಾಕ್ಷಿಗಾಗಿ ನಾವು ಜೀವಿಸ್ತಾ ಇದ್ದೀವ ಎಂಬುದನ್ನ ನಮ್ಮನ್ನೇ ನಾವು ಪರಿಶೋಧನೆ ಮಾಡಿಕೊಳ್ಬೇಕು. ಯೇಸು ಸ್ವಾಮಿ ತನ್ನ ಪರಲೋಕಕ್ಕೆ ಆರೋಹಣನಾಗುವುದಕ್ಕಿಂತ ಮುಂಚಿತವಾಗಿ ಮತ್ತಾಯನ ಬರೆದ ಸುವಾರ್ತೆ 28ನೇ ಅಧ್ಯಾಯದ 18ನೇ ವಚನದಲ್ಲಿ ಯೇಸು ಸ್ವಾಮಿ ತಾನು ಈ ರೀತಿ ಹೇಳಿದನು, ನೀವು ಲೋಕದ ಕಟ್ಟ ಕಡೆಯವರೆಗೂ ನೀವು ನನಗೆ ಸಾಕ್ಷಿಗಳಾಗಿರಬೇಕು ಎಂಬುದಾಗಿ ಆತನು ಹೇಳಿದನು. ನಿಜವಾದಂಥ ಕ್ರೈಸ್ತ ಜೀವಿತ ಯಾವುದು? ಕ್ರಿಸ್ತನಿಗಾಗಿ ಸಾಕ್ಷಿಯಾಗಿ ಜೀವಿಸತಕ್ಕಂಥ ಜೀವಿತವೇ ಅದು ಉತ್ತಮವಾದಂಥ ಕ್ರೈಸ್ತ ಜೀವಿತ. ಇವತ್ತು ದೇವರ ಮಕ್ಕಳು ಗಮನಿಸಿ, ದೇವರ ಮುಂದೆಯೂ ಮನುಷ್ಯರ ಮುಂದೆಯೂ ಉತ್ತಮವಾದಂಥ ಸಾಕ್ಷಿಯನ್ನು ಕಾಪಾಡಿಕೊಂಡವರಾಗಿ ಯಾರು ದೇವರಿಗಾಗಿ ಜೀವಿಸ್ತಾರೋ ಅವರೇ ಧನ್ಯರಾಗಿದ್ದಾರೆ. ಅದ ನಂಬುವವರು ಯಾರಾದ್ರೂ ಇದ್ರೆ ಗಟ್ಟಿಯಾಗಿ ಆಮೇನ್ ಹೇಳಲಿ.